ಪಾಠ ಹನ್ನೊಂದು, ವೀರ ಅಭಿಮನ್ಯು. ಮೊದಲಿಗೆ ಹೊಸ ಪದಗಳು. ಅಭಿಮನ್ಯು ಪುರಾಣ, ಅರ್ಜುನ, ಕುರುಕ್ಷೇತ್ರ, ಘನಘೋರ, ಭೀಮ, ಧರ್ಮ. ನೆಕ್ಸ್ಟ್ ಮೇನ್ ಪದಗಳ ಅರ್ಥ. ಪದಗಳ ಅರ್ಥ ಅಲ್ಲಿ ನೋಡಿ. ಯುದ್ಧ ಅಂದರೆ ಕದನ, ವದನ ಅಂದರೆ ಮುಖ, ಸೇನೆ ಅಂದರೆ ದಂಡು, ಶಂಕೆ ಅಂದರೆ ಸಂದೇಶ, ಮಂಗಳ ಅಂದರೆ ಶುಭ, ಭೇದಿಸು ಅಂದರೆ ಮುರಿ, ಮರಣ ಅಂದರೆ ಸಾವು, ಪರಾಕ್ರಮ ಅಂದರೆ ಶೌರ್ಯ, ಎರಗು ಅಂದರೆ ನಮಸ್ಕರಿಸು, ನಂದನ ಅಂದರೆ ಮಗ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ, ಚಕ್ರವ್ಯೂಹವನ್ನು ರಚಿಸಿದವರು ದ್ರೋಣಾಚಾರ್ಯರು. ಎರಡನೇ ಪ್ರಶ್ನೆ, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಉತ್ತರ, ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆ ಕಲಿತರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ, ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು.